ಮೂಕನಾಗಬೇಕು, ಜಗದೊಳು ಜ್ವಾಕ್ಯಾಗಿರ.
ಈ ಸ್ಥಳಗಳಲ್ಲಿ ಬಾಯಿ ಮುಚ್ಚಿಕೊಂಡಿದ್ದರೆ ಒಳ್ಳೆಯದು ಎಂದಿದ್ದಾರೆ ಆಚಾರ್ಯ ಚಾಣಕ್ಯ. ಮೌನವಾಗಿರುವುದು ಒಂದು ಕಲೆ ಮತ್ತು ಅದು ಅಂದುಕೊಂಡಷ್ಟು ಮತ್ತು ಓದುವಷ್ಟು ಸುಲಭವಲ್ಲ ಗೆಳೆಯರೇ. ಆದರೂ ಆಚಾರ್ಯ ಚಾಣಕ್ಯರು ಈ ಸ್ಥಳಗಳಲ್ಲಿ ಮೌನವಾಗಿರಬೇಕೆಂದು ಹೇಳಿದ್ದಾರೆ.
ಜಗಳ ನಡೆಯುತ್ತಿರುವ ಸ್ಥಳ. ಎಲ್ಲೋ ಜಗಳ ನಡೆಯುತ್ತಿದ್ದರೆ ಮತ್ತು ಅದಕ್ಕೂ ನಿಮಗೆ ಯಾವುದೇ ಸಂಬಂಧವಿಲ್ಲದಿದ್ದರೆ ನೀವು ಅಲ್ಲಿ ಹಸ್ತಕ್ಷೇಪ ಮಾಡಬಾರದು. ಇದರಲ್ಲಿ ತೊಡಗಿಸಿಕೊಳ್ಳುವುದರಿಂದ ಭವಿಷ್ಯದಲ್ಲಿ ಸಮಸ್ಯೆಗಳು ಉಂಟಾಗಬಹುದು. ಜಗಳ ನಡೆಯುತ್ತಿರುವ ಸ್ಥಳಗಳಲ್ಲಿ ನಾವು ಮೌನವಾಗಿ ಉಳಿಯುವುದು ತುಂಬಾನೇ ಅವಶ್ಯಕ. ಇವುಗಳಲ್ಲಿ ನಾವು ಮೂಗು ತೋರಿಸುವುದರಿಂದ ಇಂದಲ್ಲ ನಾಳೆ ಅದು ನಮಗೆ ಖಂಡಿತವಾಗಿಯೂ ಸಮಸ್ಯೆಗಳನ್ನು ಸೃಷ್ಟಿಸುತ್ತದೆ.
ಟೀಕೆ ಮಾಡುವ ಸ್ಥಳ. ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮ ಜೊತೆಗಿರುವ ಮೂರನೆಯ ವ್ಯಕ್ತಿಯನ್ನು ಟೀಕಿಸುವಾಗ ಒಬ್ಬರು ಆ ಸ್ಥಳದಲ್ಲಿ ಮಾತನಾಡುವುದನ್ನು ತಪ್ಪಿಸಬೇಕು. ಏಕೆಂದರೆ ಇಂದು ಯಾರನ್ನಾದರೂ ಟೀಕಿಸುವನು ನಾಳೆ ನಿಮಗೆ ಅದೇ ರೀತಿ ಮಾಡಬಹುದು ಅಥವಾ ಆ ಸ್ಥಳದಲ್ಲಿ ನಿಮ್ಮನ್ನೂ ಟೀಕೆ ಗುರು ಮಾಡಬಹುದು. ಆದ್ದರಿಂದ ಟೀಕೆ ಮಾಡುವಂತಹ ಸ್ಥಳದಲ್ಲಿ ಮೌನವಾಗಿರುವುದು ತುಂಬ ಉತ್ತಮ.
ಕೋಪಗೊಂಡಿರುವ ವ್ಯಕ್ತಿ ಇರುವ ಸ್ಥಳ. ಯಾರಾದರೂ ನಿಮ್ಮ ಮೇಲೆ ಕೋಪಗೊಂಡಿದ್ದರೆ ನೀವು ಮೌನವಾಗಿ ಅವರ ಕೋಪವನ್ನು ಎದುರಿಸಬೇಕು. ಇದರಿಂದ ಅವನ ಕೋಪ ಕಡಿಮೆಯಾಗುತ್ತದೆ ಮತ್ತು ಅವನು ತನ್ನ ತಪ್ಪನ್ನು ಅರ್ಥ ಮಾಡಿಕೊಳ್ಳುತ್ತಾನೆ. ಅದನ್ನು ಹೊರತುಪಡಿಸಿ ನೀವು ಅವನ ಕೋಪವನ್ನು ಎದುರಿಸಲು ಹೋದರೆ ಅಥವಾ ಅವನ ಕೋಪಕ್ಕೆ ತಿರುಗಿ ಮಾತನಾಡಲು ಹೋದರೆ ಸಮಸ್ಯೆಗಳು ನಿಮ್ಮ ಬೆನ್ನಿಗೆ ಬೀಳುತ್ತದೆ.
ಸಂಬಂಧವಿಲ್ಲದ ವಿಚಾರದಲ್ಲಿ ಮೌನವಾಗಿರಿ. ಯಾವುದೇ ಸಮಸ್ಯೆಗೆ ನಿಮ್ಮೊಂದಿಗೆ ಯಾವುದೇ ಸಂಬಂಧವಿಲ್ಲದಿದ್ದರೆ ಅದರ ಬಗ್ಗೆ ಮಾತನಾಡುವುದನ್ನು ತಪ್ಪಿಸಿ. ಅನವಶ್ಯಕವಾಗಿ ಮಾತನಾಡುವುದು ಅವಮಾನಕ್ಕೆ ಕಾರಣವಾಗಬಹುದು. ಅಥವಾ ನಿಮಗೆ ಯಾವುದೋ ಒಂದು ತಿಳಿಯದ ವಿಚಾರದ ಕುರಿತು ಚರ್ಚೆ ಮಾಡುವ ಸಮಯದಲ್ಲಿ ಅದರ ಮಧ್ಯೆ ಹೋಗುವುದನ್ನು ತಪ್ಪಿಸಿ. ಇಲ್ಲವಾದರೆ ಅದು ನಿಮಗೆ ಸಮಸ್ಯೆಗಳನ್ನು ತರಬಹುದು.
ಅಪೂರ್ಣ ವಿಚಾರದ ಕುರಿತು ಮಾತನಾಡದಿರಿ. ಅಪೂರ್ಣ ಮಾಹಿತಿಯು ತುಂಬ ಅಪಾಯಕಾರಿ ಎಂದು ಹೇಳಲಾಗುತ್ತದೆ. ಒಂದು ವಿಷಯದ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಇಲ್ಲದಿದ್ದರೆ ತಿಳಿಯದೇ ಯಾರಿಗೂ ತೊಂದರೆಯಾಗದಂತೆ ನೀವು ಮೌನವಾಗಿರುವುದು ಉತ್ತಮ. ಒಂದು ವಿಚಾರದ ಕುರಿತು ನಿಮಗೆ ಸಂಪೂರ್ಣವಾದ ಜ್ಞಾನವಿದ್ದಾಗ ಮಾತ್ರ ನಾವು ಅದರ ಬಗ್ಗೆ ಮಾತನಾಡಲು ಹೋಗಬೇಕು. ಒಂದು ವಿಚಾರದ ಕುರಿತು ಅರ್ಧಂಬರ್ಧ ತಿಳಿದುಕೊಂಡು ಅದರ ಬಗ್ಗೆ ಮಾತನಾಡಲು ಹೋಗದಿರಿ.
ಇನ್ನೊಂದು ತುಂಬ ಮುಖ್ಯವಾದ ವಿಷಯ, ನೀವು ಯಾವ ಜಾಗದಲ್ಲಿ ಮೌನವಾಗಿರಬೇಕು ಎಂದರೆ ನಿಮ್ಮ ಭಾವನೆಗಳಿಗೆ ಬೆಲೆ ಕೊಡದ ಸ್ಥಳದಲ್ಲಿ. ಇನ್ನೊಬ್ಬ ವ್ಯಕ್ತಿ ನಿಮ್ಮ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದಿದ್ದರೆ ಮೌನವಾಗಿರುವುದು ಉತ್ತಮ. ಏಕೆಂದರೆ ಅಂತಹ ಜನರು ನಿಮ್ಮ ಭಾವನೆಗಳನ್ನು ಗೌರವಿಸುವುದಿಲ್ಲ. ಯಾರಾದರೂ ತನ್ನ ಸಮಸ್ಯೆಯನ್ನು ಹೇಳುತ್ತಿದ್ದರೆ ನೀವು ತಾಳ್ಮೆಯಿಂದ ಕೇಳಬೇಕು ಮತ್ತು ನಿಮಗೆ ಸರಿಯಾದ ಪರಿಹಾರವನ್ನು ತಿಳಿಸುವವರೆಗೆ ಮೌನವಾಗಿರಬೇಕು.